Present continuous ಏನಾಗುತ್ತೆ ನೋಡಿ. ಓಕೆ, ನಾವು Usha, you tell me something like what are you doing? ಇದರಲ್ಲಿ ಯಾವ್ದಾದ್ರು ಸೆಂಟೆನ್ಸ್ ಹೇಳಿ.
I am eating breakfast now.
Usha, what are you doing now?
I am walking to work.
Yeah, so she said, so ಅಲ್ಲಿ ನಾವು ಸೆಸ್ ಅಂತ ಹೇಳಬಾರ್ದು, ಯಾಕೆಂದರೆ ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ಹೇಳ್ತಿದ್ದಾರೆ. She said she is walking to work. Okay, what did she say? She said she is eating breakfast. And what did she say? She said she is reading books. What did she say? She said she is playing soccer. ಈಗ ಇದನ್ನೇ ನಾನು ಒಂದು ನಿಮಿಷ ಬಿಟ್ಟು ಬೇರೆಯವ್ರ ಹತ್ರ ಹೇಳ್ತಾ ಇದ್ದೀನಿ. ಉಷಾ ಇಲ್ಲ ಅಂತ ಇಟ್ಕೊಳ್ಳಿ, ನಿಮ್ಮ ಹತ್ರ ಮಾತ್ರ ಹೇಳ್ತಾ ಇದ್ದೀನಿ. ಈಗ ನೀವು ಕೇಳ್ತೀರಾ, ಸರ್ ಅವ್ರೇನೋ ಹೇಳಿದ್ರಲ್ಲ, ಅವರು ನಾಲ್ಕೈದು ಸೆಂಟೆನ್ಸ್ ಹೇಳಿದ್ರಲ್ಲ, ಏನದು, what did she say? ಆವಾಗ ನಾನೇನು ಹೇಳ್ತೀನಿ, she said. ನೀವು ಓಕೆ, ನೀವು ಫೋನ್ ಮಾಡಿದಾಗ ಅವರು ಏನು ಮಾಡ್ತಿದ್ರಂತೆ, ನೀವೇನೋ ಕೇಳಿದ್ರಲ್ಲ, ಅದಕ್ಕೆ ಅವ್ರು ಏನು ಆನ್ಸರ್ ಮಾಡಿದ್ರು, ಉಷಾ ಏನು ಆನ್ಸರ್ ಮಾಡಿದ್ರು ಅಂತ ನೀವು ಯಾರಾದ್ರೂ ನನ್ನನ್ನು ಕೇಳಿದ್ರೆ ನಾನು ಹೆಂಗೆ ಹೇಳಬೇಕು? She said that she is eating ಹೇಳೋಕ್ಕಾಗಲ್ಲ, ಯಾಕೆಂದರೆ ವಾಸ್ ಆಗಬೇಕು. ಯಾಕೆಂದರೆ yes, correct.
Was eating breakfast.
She is ಅಂದರೆ ಏನು? Is, it is still in the
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
action ಅಲ್ವಾ? ಸೊ ಅವರು ತಿಂಡಿ ತಿಂತ ಇದ್ದದ್ದು ಯಾವಾಗ ನಾನು ಕೇಳಿದಾಗ ಅದು ಆಗಲೇ ಆಗೋಯ್ತು. Okay, so you are changing, you need to switch the tense. ಒಂದು ಟೆನ್ಸ್ ಹಿಂದಕ್ಕೆ ಹೋಗ್ಬೇಕು. She said that, ಆ ಟೈಮಲ್ಲಿ ಆಕೆ ತಿಂಡಿ ಮಾಡ್ತಾ ಇದ್ದಳು ಅಂತ ನನಗೆ ಹೇಳಿದ್ರು ಅಂತ ಹೇಳೋದಲ್ವಾ? She said that she was eating breakfast. She said that she was walking to work. She said that she was reading books. She said that she was playing soccer. ಇದು ನಿಮಗೆ ಕರೆಕ್ಟಾಗಿ ಅರ್ಥ ಆಗೋದು ಯಾವಾಗ ಅಂತ ಹೇಳಿದ್ರೆ, you should be aware of each and every tense. Present tense ಅಂದರೆ ಏನು, ಸಿಂಪಲ್ ಪ್ರೆಸೆಂಟ್ ಏನು, past mean simple past, simple present, present continuous, past continuous and future, ಇದೆಲ್ಲ ಕರೆಕ್ಟಾಗಿ ಗೊತ್ತಿದ್ದರೆ ನಿಮಗೆ ಟೆನ್ಸ್ ಚೇಂಜ್ ಆಗೋದು ಗೊತ್ತಾಗುತ್ತೆ.
ಟೆನ್ಸು ನಿಮಗೆ ಇಲ್ಲೇ ಕನ್ಫ್ಯೂಷನ್ ಆದರೆ, I mean ಟೆನ್ಸ್ದು ಕನ್ಫ್ಯೂಷನ್ ತುಂಬ ಇದ್ದರೆ ಇದು ಖಂಡಿತ ಅರ್ಥ ಆಗೋದಿಲ್ಲ. ಅರ್ಥ ಆಗಲಿಕ್ಕೇನು ದೊಡ್ಡ ಬ್ರಹ್ಮವಿದ್ಯೆ ಏನಲ್ಲ. ಒಂದೆರಡು ದಿನ ನೀವು ಅದನ್ನೇ ಬರಿತಾ ಓದ್ತಾ ಬರಿತಾ ಇದ್ದರೆ ಅದು ಬಂದ್ಬಿಡುತ್ತೆ, ಹೇಳ್ತಾ ಹೇಳ್ತಾ ಬಂದ್ಬಿಡುತ್ತೆ ಅದು ಅಷ್ಟೇ. It's all about practice. ಗೊತ್ತಾದರೆ ಸಾಕು, ಗೊತ್ತಾಗುವವರೆಗೆ ಅಷ್ಟೇ ನಮಗೆ ಅದು ಇದಾಗೋದು. ಗೊತ್ತಾಯ್ತಲ್ವಾ? ಈಗ ಇದು ಚೇಂಜ್ ಮಾಡಬೇಕಾದ್ರೆ ಇಲ್ಲಿ I am ಇರೋದೇನಾಗುತ್ತೆ? She was. ಇಲ್ಲಿ ಶೀಲಾ ಬದಲು ಸಂತೋಷ್ ಇದ್ದರೆ ಅಥವಾ ಬೇರೆ ಯಾರಾದರೂ ಇದ್ದರೆ ಏನಾಗುತ್ತೆ?
He was.
ಹಾಂ, he was. Sanju said that, Srikanth said that, ಅಥವಾ who else is in this group, Rangaraju said that. ಹೆಸರು. If it is a male then he, if it is a female then it is she. ಇಲ್ಲಿ ವಾಸ್ ಹಾಗೆ ಇರುತ್ತೆ, ವಾಸ್ he ಶೀಗೆ ಯಾವುದಕ್ಕೂ ಚೇಂಜ್ ಆಗಲ್ಲ ಅಲ್ವಾ? So he said that he was eating breakfast, she said that she was eating breakfast. So present ಕಂಟಿನ್ಯೂಯಸ್ಸಲ್ಲಿ ಡೈರೆಕ್ಟಾಗಿ ಹೇಳಿರೋ ಡೈಲಾಗನ್ನ, I mean ಸೆಂಟೆನ್ಸನ್ನು ನಾವು ಆಗಿಂದಾಗಲೇ ಹೇಳೋದಾದರೆ continuous, I mean present continuous, present ಕಂಟಿನ್ಯೂಸೇ ಇರುತ್ತೆ. ಯಾಕೆಂದರೆ ಆ ಆ್ಯಕ್ಷನ್ ಇನ್ನೂ ಮುಗ್ದಿರಲ್ಲ ಅಲ್ವಾ? ನೀವು ಸ್ವಲ್ಪ ಹೊತ್ತು ಆದ ನಂತರ ಹೇಳಿದ್ರೆ ಅದು ಟೆನ್ಸ್ ಚೇಂಜ್ ಮಾಡಬೇಕಾಗುತ್ತೆ. ಓಕೆ, ಹಾಂ, ಇದೆಲ್ಲ ಹಾಗೆ ಇದೆ. Next will, simple future. Simple ಫ್ಯೂಚರಲ್ಲಿ will ಇದೆ ಅಲ್ವಾ? I will eat breakfast. ಯಾವಾಗ? ಸ್ವಲ್ಪ ಹೊತ್ತಾದಮೇಲೆ ನಾನು ತಿಂತೀನಿ, right? I will eat breakfast, I will walk to work. ಇಲ್ಲಿ ಏನು ತಲೆ ಕೆಡಿಸ್ಕೊಳ್ಳೋದು ಬೇಡ, ನೀವು ಜಸ್ಟ್ ವಿಲ್ಲಿಗೆ ನಾವು ವುಡ್ ಹಾಕಿದ್ರೆ ಆಯಿತು. ವಿಲ್ ಬದಲು ವುಡ್ ಹಾಕಬೇಕು. Sheela said that she would eat breakfast. Will ಎಲ್ಲಿ ಯೂಸ್ ಆಗಿರುತ್ತೆ ಡೈರೆಕ್ಟಾಗಿ, ಅದನ್ನು ನಾವು ಇನ್ನೊಬ್ಬರ ಹತ್ರ ಹೇಳಬೇಕಾದ್ರೆ ವುಡ್ ಹಾಕಬೇಕು. ಓಕೆ, ಅಂದರೆ ಅದೇ ನೀವು ಬೇರೆ ಟೈಮಲ್ಲಿ ಹೇಳೋದಾದರೆ, ಬೇರೆ ಟೈಮಲ್ಲಿ ಆಗಿಂದಾಗಲೇ ಹೇಳೋದಾದರೆ ನೀವು she said that she will ಅಂತಲೂ ಹೇಳ್ಬೋದು. ಬಟ್ ಆಮೇಲೆ ಹೇಳೋದಾದರೆ she would ಅಂತ ಹೇಳಬೇಕು. ಕಾಮನ್ ಆಗಿ ಅದೇ ಟೈಮಲ್ಲಿ ಹೇಳೋದಾದ್ರೂ ವುಡ್ ಅಂತಲೇ ಹಾಕೋದು, ಬಟ್ ಗ್ರಾಮ್ಯಾಟಿಕಲಿ ಇದೇ ಸರಿ, will use ಮಾಡಲ್ಲ ಇಂಡೈರೆಕ್ಟ್ ಸ್ಪೀಚಲ್ಲಿ. Okay, even if it is at the same time, will is not used, ವುಡ್ಡೇ use ಮಾಡಬೇಕು. Okay, so she said that she would eat breakfast. Okay, she said that she would walk to work. She said that she would read books. Okay, so ಈಗ ಇದನ್ನು ಇಂಡೈರೆಕ್ಟ್ ಸ್ಪೀಚಿಗೆ ಕನ್ವರ್ಟ್ ಮಾಡಿ. Sheela said I will eat breakfast. What did Sheela say?
Sheila says that she would eat breakfast.
ಹಾಂ, okay, so Sheela said I will walk to work.
She Sheila says that she would walk to work.
Sheila said that, ಅಲ್ಲ, Sheila said I will read books.
Sheila said that she would read book.
Sheila said I will drink coffee.
Sheila said that she would drink coffee.
Okay, Sheila said I will go to gym.
Sheila said that she would go to gym.
Sheila said I will watch a movie.
Sheila said that she would watch a movie.
That ಅಲ್ಲ, you have to say that. THAT ಇದೆ ಅಲ್ಲಿ,
That.
THAT, that. Okay, now Sheila said I will cook dinner.
Sheila said that she would cook dinner.
Sheila said I will listen to music.
Sheila said that she would listen to music.
Listen ಅಲ್ಲ, ಲಿಸನ್, ಎಸ್ ಬರಬೇಕು, Listen.
Listen.
Okay, ಗೊತ್ತಾಯ್ತಲ್ಲ? ಸೊ ಇದನ್ನು ಇಂಟರ್ಚೇಂಜ್ ಮಾಡೋಕ್ಕೂ ಬರ್ಬೇಕು ನಿಮಗೆ. ಡೈರೆಕ್ಟ್ ಸ್ಪೀಚನ್ನ ಇಂಡೈರೆಕ್ಟಿಗೆ ಮಾಡೋದು, ಇಂಡೈರೆಕ್ಟ್ ಸ್ಪೀಚನ್ನು ಡೈರೆಕ್ಟ್ ಸ್ಪೀಚ್ ಮಾಡೋದು. ಓಕೆ, ಸೊ ಈಗ ಇದನ್ನು ಡೈರೆಕ್ಟ್ ಮಾಡಿ. She said that she would read books. Sorry, she said that she would eat breakfast.
Sheila said she will eat breakfast.
She will eat breakfast ಅಲ್ಲ, I will eat breakfast.
I will eat breakfast. I will eat.
ಹಾಂ, ಅಂದರೆ ಅದು ಸಾಮಾನ್ಯವಾಗಿ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ, ಬಟ್ ಅದು ಗೊತ್ತಿರಬೇಕು ನಮಗೆ. ಹಿಂಗಿರೋದು ಹಿಂಗಾಗಿದೆ, ಹಿಂಗಾಗಿರೋದಕ್ಕೆ ಕಾರಣ ಅದು ಹಿಂಗಿದ್ದಕ್ಕೆ, ಹಿಂಗಾಗಿರೋದಕ್ಕೆ ಇದು ಕಾರಣ ಅನ್ನೋದು ಗೊತ್ತಿರಬೇಕು. ಓಕೆ, ರೈಟ್. ಓಕೆ, ಈಗ ಗೊತ್ತಾಯ್ತಲ್ಲ ಈಗ ಅಷ್ಟೇ. ನೆಕ್ಸ್ಟು ಹಾಂ, ನೆಕ್ಸ್ಟ್ ಬಂದು simple past. Simple past sentence ಏನಾಗ್ಬೋದು? ಈಗ ಸಿಂಪಲ್ ಪ್ರೆಸೆಂಟ್ ಇರೋದು ಸಿಂಪಲ್ ಪಾಸ್ಟ್ ಆಗುತ್ತೆ. ಸಿಂಪಲ್ ಪಾಸ್ಟ್ ಇರೋದು ಏನಾಗ್ಬೋದು?
Past participle.
Past participle. Past participle, past participle ಅಂದರೆ it's word, a word. Okay, ನೋಡೋಣ. ಸೊ ಸಿಂಪಲ್ ಪಾಸ್ಟ್ ಬಂದು ನಾನು ತಿಂಡಿ ತಿಂದೆ, I ate breakfast. ಇದೆಲ್ಲ simple past, right? Simple past ಏನಾಗುತ್ತೆ? He said I ate breakfast. Okay, he said I ate breakfast. He said I walked, I read, I liked, I drank, I went, I watched, I cooked, I listened, I studied. ಇವೆಲ್ಲ ಏನಾಗುತ್ತೆ? He said that he had eaten breakfast. So simple past ಇರೋದು ಪಾಸ್ಟ್ ಪರ್ಫೆಕ್ಟ್ ಆಗುತ್ತೆ ಗ್ರಾಮ್ಯಾಟಿಕಲಿ. ಬಟ್ ಕ್ಯಾಶುವಲ್ ಆಗಿ ಮಾತಾಡಬೇಕಾದ್ರೆ ಇದನ್ನೇ ಹೇಳ್ತಾರೆ, she said that, he said that he ate breakfast.
Okay, so he ate breakfast casual ಆಗಿ ಮಾತಾಡ್ಬೇಕಾದ್ರೆ ಹೇಳ್ತಾರೆ, ಬಟ್ ಗ್ರಾಮ್ಯಾಟಿಕಲಿ ಸ್ಟ್ರಕ್ಚರ್ ಕರೆಕ್ಟ್ ಇಂಗ್ಲೀಷಲ್ಲಿ he said that he had eaten breakfast. Now he said I walked to work. He said he had walked to work. He said I read books in my free time. He said he had read books in his free time. ಅವನ ಫ್ರೀ ಟೈಮಲ್ಲಿ ಅವನು ಪುಸ್ತಕಗಳನ್ನು ಓದಿದ್ದ ಅಂತ ಹೇಳ್ದ. ಅವನು ಕೆಲಸಕ್ಕೆ ನಡ್ಕೊಂಡು ಹೋಗಿದ್ದ ಅಂತ ಹೇಳ್ದ. ಅವನು ತಿಂಡಿ ತಿಂದಿದ್ದ ಅಂತ ಹೇಳ್ದ. He said I like to play cricket. Liked already, ನಾನು ಇಷ್ಟಪಟ್ಟೆ. He said that he had liked. He said he had liked to play cricket. Okay. He said that he had drunk coffee. ಗೊತ್ತಾಯ್ತಲ್ಲ? ಹಾಗಾದರೆ ಪಾಸ್ಟ್ ಪರ್ಫೆಕ್ಟ್ ಇರೋದು ಏನು ಮಾಡಬೇಕು? It's quite interesting, isn't it? Past perfect ಇರೋದು ಅದಕ್ಕಿಂತ
Past continuous. Past perfect continuous.
ಹಾಂ ಕಂಟಿನ್ಯೂಸ್ ಹೆಂಗೆ ಮಾಡೋಕ್ಕಾಗುತ್ತೆ? ಕಂಟಿನ್ಯೂಸ್ ನೀವು ಸಿಂಪಲ್ ಆಗಿರೋದನ್ನೇ ಯಾವುದನ್ನು ಕಂಟಿನ್ಯೂಸ್ ಮಾಡೋಕ್ಕಾಗಲ್ಲ. ಸಿಂಪಲ್ ಪಾಸ್ಟನ್ನು ಪಾಸ್ಟ್ ಮಾಡ್ಬೋದು, ಪಾಸ್ಟನ್ನು ಪಾಸ್ಟ್ ಪರ್ಫೆಕ್ಟ್ ಮಾಡ್ಬೋದು, ಪಾಸ್ಟ್ ಪರ್ಫೆಕ್ಟ್ ಪಾಸ್ಟ್ ಪರ್ಫೆಕ್ಟೇ ಇರುತ್ತೆ. ಹೇಗೆಂದರೆ ಈಗ ಉದಾಹರಣೆಗೆ ಒಂದು ವೇಳೆ ಆತ ಹೇಳ್ತಾನೆ ಅಂತ ಇಟ್ಕೊಳ್ಳಿ, he said, ಈಗ ಡೈರೆಕ್ಟ್ ಸ್ಪೀಚಲ್ಲೇ ಒಂದು ವೇಳೆ ಹೀಗಿದ್ದರೆ I had eaten ಅಂತ ಡೈರೆಕ್ಟ್ ಸ್ಪೀಚಲ್ಲೇ ಇದ್ದರೆ he said that he had eaten ಹಾಗೆ ಇರುತ್ತೆ ಅದು. ಪಾಸ್ಟು ಪಾಸ್ಟ್ ಪರ್ಫೆಕ್ಟಿಗೆ ಹೋಗುತ್ತೆ, ಪಾಸ್ಟ್ ಪರ್ಫೆಕ್ಟು ಪಾಸ್ಟ್ ಪರ್ಫೆಕ್ಟಲ್ಲೇ ಇರುತ್ತೆ. ಅದು ಒಂದು difference. Okay, and present perfect continuous ಇದೆಯಲ್ಲ, ಅದು ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಯಸ್ ಆಗುತ್ತೆ. ನಿಮಗೆ ಪ್ರೆಸೆಂಟ್ ಕಂಟಿನ್ಯೂಯಸ್ಸು ಪಾಸ್ಟ್ ಕಂಟಿನ್ಯೂಯಸ್ ಆಗುತ್ತೆ. ಓಕೆ, ಸೊ ಅದೆಲ್ಲ ಸ್ಟ್ಯಾಂಡರ್ಡಾಗಿ ತುಂಬ ಇಂಗ್ಲೀಷ್ ಮಾತಾಡುವವರು ಮಾತ್ರ ಅದನ್ನು ಯೂಸ್ ಮಾಡೋದು. ಜನರಲ್ ಆಗಿ ಮಾತಾಡಬೇಕಾದ್ರೆ ಪಾಸ್ಟ್ ಪರ್ಫೆಕ್ಟ್ ಪಾಸ್ಟ್ ಪರ್ಫೆಕ್ಟಲ್ಲೇ ಹೇಳಬೇಕು ನೀವು. He said that he had eaten. He said that he had walked. He said that he had read books. So ನಿಮಗೆ ಸಿಂಪಲ್ ಪಾಸ್ಟಲ್ಲಿದ್ರೂ ಪಾಸ್ಟ್ ಪರ್ಫೆಕ್ಟೇ ಹೇಳಬೇಕು, ಪಾಸ್ಟ್ ಪರ್ಫೆಕ್ಟಲ್ಲೇ ಇದ್ರೂ ಪಾಸ್ಟ್ ಪರ್ಫೆಕ್ಟಲ್ಲೇ ಹೇಳಬೇಕು. ಅರ್ಥ ಆಯ್ತಲ್ವಾ? ಇಷ್ಟೇ. Okay, alright, will see in the next class. Practice ಮಾಡ್ಕೊಳ್ಳಿ ಇದನ್ನು, ದಯವಿಟ್ಟು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಕನ್ನಡದಲ್ಲೂ ಇದ್ರದ್ದು ಮೀನಿಂಗ್ ಇದೆ, ಇಂಗ್ಲೀಷಲ್ಲೂ ಇರುತ್ತೆ, ಪ್ರಾಕ್ಟೀಸ್ ಮಾಡಿ.